2024ರ 19ನೇ ವರ್ಷದ ಕರ್ನಾಟಕ ರಾಜ್ಯಮಟ್ಟದ ದೇಹದಾಢ್ಯ ಸ್ಪರ್ಧೆಯನ್ನು 28ರಂದು ಭಾನುವಾರ ಸಂಜೆ 5 ಗಂಟೆಗೆ ನಂಜನಗೂಡು ನಗರದ ಜೂನಿಯರ್ ಕಾಲೇಜು ಆವರಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಕಾರ್ಯದರ್ಶಿಗಳಾದ ಉಮಾಮಹೇಶ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕಾರ್ಯಕ್ರಮಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ, ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್, ನಂಜನಗೂಡು ಡಿಎಸ್ಪಿ ಗೋವಿಂದರಾಜ್, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಇವರುಗಳು ಭಾಗವಹಿಸಲಿದ್ದಾರೆಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಕಾಂತ್, ಉಮಾಮಹೇಶ್, ಅನಿಲ್ ಕುಮಾರ್ ಉಪಸ್ಥಿತರಿದ್ದರು.
ಉದ್ಘಾಟನೆ ಮಾಡ್ತಾರೆ. ಅಧ್ಯಕ್ಷತೆಯನ್ನ ಶ್ರೀ UN Padmanabha ವಹಿಸ್ತಾರೆ. ಮುಖ್ಯ ಅತಿಥಿಗಳೇ Krishnappa S L, chairman, Global Public School, Nanjangud ಇವರು ಮತ್ತು HS Mahadevaswamy, ex president, Nanjangud ನಗರಸಭೆ ಇವರು ಭಾಗವಹಿಸ್ತಾರೆ. ಮತ್ತು ಅದೇ ರೀತಿ ರಾತ್ರಿ 8:30ಕ್ಕೆ ನಡೆಯುವ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ PW minister ಆದಂಥ ಸತೀಶ್ ಜಾರಕಿಹೊಳಿ ಭಾಗವಹಿಸ್ತಾರೆ. ಅಧ್ಯಕ್ಷತೆಯನ್ನು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ HC Mahadevappa ವಹಿಸ್ತಾರೆ. ಹಾಗೆ ಸ್ಥಳೀಯ ಶಾಸಕರಾದ MLA Darshan ಧ್ರುವಣ್ಣವರು ಭಾಗವಹಿಸ್ತಾರೆ ಮುಖ್ಯ ಅತಿಥಿಗಳಾಗಿ. ಅವ್ರ ಜೊತೆ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ ಹಾಗೂ SC Basavaraju, ex president, Mysuru ಜಿಲ್ಲಾ ಪಂಚಾಯತ್, ಇಷ್ಟು ಜನ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ವರದಿ ಮಾಡಬೇಕಂತ ತಮ್ಮಲ್ಲಿ ಇದಾಗಿ ಕೇಳ್ಕೊಂತೀನಿ. ಈ ಸ್ಪರ್ಧಾಕೂಟ 8 ವಿಭಾಗಗಳಲ್ಲಿ ನಡೆಯುತ್ತೆ. 55 KG, 60 KG, 65 KG, 70 KG, 75 KG, 80 KG, 85 KG, 85ಕ್ಕಿಂತ ಹೆಚ್ಚುಪಟ್ಟು 85+ 8 ವಿಭಾಗಗಳು ನಡೆಯುತ್ತೆ. ಈ 8 ವಿಭಾಗಗಳಲ್ಲಿ ಮೊದಲ ಸ್ಥಾನ ಗಳಿಸಿದವ್ರನ್ನ ತಗೊಂಡು ನಾವು ಈ ವಜ್ರದೇಹಿ ಅನ್ನೋ ಬಿರುದಿಗೆ ಒಂದು ಸ್ಪರ್ಧೆಯನ್ನು ಏರ್ಪಡಿಸ್ತೀವಿ. ಅದರಲ್ಲಿ ಟೈಟಲ್ ವಿನ್ನರ್ ಅಂತ, ವಜ್ರದೇಹಿ ಟೈಟಲ್ ವಿನ್ನರ್ಗೆ ಬಂದು 31,000 ರೂಪಾಯಿ ನಗದು ಬಹುಮಾನ.